ಯಾರಾದರೂ ಬರ್ತಾರೆ, ಹಣ ನೋಡಿ ಇಲ್ಲಿ ಉಂಡಿ ಇಲ್ಲ ಅಂತ ಕೇಳ್ತಾರೆ. ಇಲ್ಲ, ದೇವರಿಗೆ ಬೇಡ ಬೇಡ ಬೇಡ, ಖಂಡಿತ ಹೇಳಿದ್ದೇನೆ ಬೇಡ ಅಂತೇಳಿ ಇವತ್ತು ಹೇಳ್ತಾ ಇದ್ದೇನೆ, ಇನ್ನೂ ಹೇಳ್ತೇನೆ.
ದೇವಸ್ಥಾನಕ್ಕೂ ಕೂಡ ಕಾಣಿಕೆ ಹುಂಡಿ ಇಟ್ಟಿಲ್ಲ. ಹ್ಮ್ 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 ಎಸ್
ಯಾಕಂದರೆ ನೀವು ಬರುವುದು ಹಣ ಕೊಟ್ಟು ಬರುವುದು ಎಲ್ಲಿಗೆ ದುಡ್ಡ ಅಧಿಕಾರಿಗಳಲ್ಲಿ ನನಗೆ ಒಂದು ಕೆಲಸ ಆಗಬೇಕು, ಆದರೆ ಎಷ್ಟು ಎಷ್ಟು ಕೊಡು. ಇಲ್ಲಿ ದೇವರಾದ್ರೆ ನಿಮ್ಮ ಕಷ್ಟವನ್ನು, ನೀವು ಯಾವ ಕಷ್ಟದಲ್ಲಿ ಬಂದಿದ್ದೀರಿ ಅದಕ್ಕೆ ಪ್ರಾರಣೆ ಅಮ್ಮ ಕೊಡ್ತಾರೆ ಖಂಡಿತ. ಇಷ್ಟು ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ. ಹಣ ಮೊನ್ನೆ ಒಂದು ಒಂದು ಪಾರ್ಟಿ ಬಂತು, ನಮಗೊಂದು ಅರಿಕೆ ಹೊರ್ಲಿಕ್ಕುಂಟು, ಏನು ಮಾಡಬೇಕು ಅಂತೇಳಿ. ಎದುರುಗಲೇನು ಇಲ್ಲಿ ಅಂದೆ. ನಮ್ಮ ನನ್ನ ಹತ್ರ ಹೇಳ್ಬಾರ್ದು, ನಿಮಗೂ ಇವತ್ತು ನಾನು ಕಟ್ಟಿದ್ದಾದರೂ ಅಲ್ಲಿ ಅಮ್ಮನವರಿಗೆ ನಿಮಗೆ ಮಾತ್ರ ಸಂಬಂಧ, ನಾನು ನಿಮಗೆ, ನನಗೆ ದೇವಿಗೆ ಏನೂ ಸಂಬಂಧ ಇಲ್ಲ.
ಹ್ಮ್
ಹಾಗೆ ನೀವು ಅವರ ಹತ್ರ ಕೇಳಿ. ಹಾಗೆ ಹೇಳಿದರು ನೋಡಿ, ಕೆಲವು ಕಡೆ ಹೋದರೆ ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ಫಸ್ಟಿಗೆ ಒಂದು ಎರಡು ತೆಂಗಿನಕಾಯಿ ಎಲ್ಲ ಹೇಳಿ ದೇವರ ಎದುರಿನಲ್ಲಿ ಇಷ್ಟು ಕೊಡ್ತೇನೆ ಅಂತೇಳಿ ಕಾಣಿಕೆ ಹಾಕಬೇಕು ಅಂತ ಹೇಳಿದರು.
ಹ್ಮ್
ಖಂಡಿತ ಇಲ್ಲಿ ನೀವು ಹಣ ಇದ್ದು ಬಂದದ, ಹಣ ಇಲ್ಲದೆ ಬಂದದ? ನೀವು ಕಷ್ಟದಲ್ಲಿ ಬಂದ, ಕಷ್ಟ ಇಲ್ಲದೆ ಬಂದಿದ್ದೀರಾ, ಕಷ್ಟದಲ್ಲಿ ಬಿಟ್ಟು ಬಿಡಿ, ಅದನ್ನು ಪರಿಹಾರ ಮಾಡಲಿ. ನೀವು ಹಣ ಕೊಡುವುದು ಪ್ರಶ್ನೆ ಇಲ್ಲಿಲ್ಲ, ನೀವು ಪ್ರಾರ್ಥನೆ ಮಾಡಿ ಅಷ್ಟೇ ಹೇಳಿದೆ.
ಎಸ್
ಯಾಕೆಂದರೆ ಸುಮ್ಮನೆ ಹಣ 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 ಹಣ, ನಾನು ಹೋಗುವ ಕೊಂಡು ಹೋಗ್ತೇನೆ ಸ್ವಾಮಿ.
ಖಂಡಿತ ಇಲ್ಲ.
ಆ ಹಣ ಬಂದರೆ ಪಾಪದರೆ ಕೊಡಲಿ, ನಾನು ಹಾಗೆ ದೇವರು ಅಂಥದ್ದು ಕೊಟ್ಟರೆ ಆಗಲೇ ಯಾರು ಪಾಪದವರು ಇಲ್ಲಿ ಬರ್ತಾರೆ ಅವರೇ ಖಂಡಿತ ಕೊಡ್ತೇನೆ, ಖಂಡಿತ ಕೊಡ್ತೇನೆ.
ಎಸ್
ನೋಡಿ ಅವರ ಇದಕ್ಕೆ ಇವತ್ತಿಗೂ ನಾವು ವರ್ಷದಲ್ಲಿ ಬಟ್ಟೆ ಕೊಡ್ತಿದ್ದೆವು ಅಮ್ಮನವರ ಎದುರಿನಲ್ಲಿ. ಯಾಕೆಂದರೆ ನಾನು ಮಾಡಿದ್ದು ನಾನು ಮಾಡಿದ್ದೆಲ್ಲ ಅಮ್ಮನವ್ರು ಕೊಟ್ಟಿದ್ದಾರೆ, ನಾವು ಮಾಡಿದ್ದೇವೆ.
ಎಸ್ ಸೌಜನ್ಯ ಯಾರು ಈ ಥರ ಮಾಡಿದರೆ ಅವರಿಗೂ ಕೂಡ ಶಿಕ್ಷೆ ಕೊಡಬೇಕು.
ಆ ಖಂಡಿತ ಸಿಕ್ಸ್ ಆಗಬೇಕು. ನೋಡಿ ಇವತ್ತು ನಾವು ಪ್ರಾರ್ಥನೆ ಮಾಡಿದ್ದೇವೆ ಸೌಜನ್ಯ ಇನಿ ಇವತ್ತು ನಮ್ಮೊಂದು ಮೊಮ್ಮಗಳಿಗೂ ಆದ ಆದರೂ ಅವರು ದೇವಿ ರೂಪದಲ್ಲಿದ್ದಾರೆ, ಅವಳಿಗೊಂದು ದೇವಸ್ಥಾನ ಕಟ್ಟುವಂಥ ಇದು ಇದ್ದೇವೆ ಖಂಡಿತ.
ಹ್ಮ್
ಅದಕ್ಕೂ ಇನ್ನೂ ಶುರು ಮಾಡ್ಯಾರು. ಏನಂದರೆ ಊರಿನವರು ಹಣ ಕಟ್ ಕೊಟ್ಟು ಇವತ್ತು ಮಾಡಿದ್ದಾರೆ ಅಂತ ಖಂಡಿತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹತ್ತು ರೂಪಾಯಿ ಒಬ್ಬರ ತೆಕ್ಕೊಳ್ಳದೆ ನಾವು ಮಾಡ್ತೇವೆ.
ಓಕೆ.
ಅದು ನಮಗೆ ಅದೊಂದು ಇವತ್ತೆಲ್ಲ ನಾಳೆ, ನಾಳೆ ಅದೇ ನಾಳ್ದು. ಯಾಕೆಂದರೆ ನಮಗೆ ಅದು ಕುಡಿಯುವ ಸಟ ಇಲ್ಲ, ಏನು ಬೀಡಿ ಸಿಗರೇಟ್ ಸೇದುವ ಸಟ ಇಲ್ಲ, ಕಾಫಿ ಟೀ ಇದು ಕುಡಿಯುವುದಿಲ್ಲ.
ಹ್ಮ್ ಕಾಫಿ ಟೀನೂ ಕುಡಿಯಲ್ಲ ನೀವು?
ಇಲ್ಲ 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 ಇಲ್ಲ, ಏನಿಲ್ಲ.
ಹಾಂ
ನಾವು ಖಾಲಿ ಬೆಳಿಗ್ಗೆ ಎದ್ದು ಗಂಜಿ ಊಟ, ಮಧ್ಯಾಹ್ನ ಊಟ, ಇದೇ ನಮಗೆ ಪ್ರಾರಂಭ ಇದು. ಮತ್ತು ದೇವಸ್ಥಾನಕ್ಕೆ ನಾವು ಹೋಗಿ ಮಂಗಳೂರು ಹೋಗ್ತೇವೆ, ಅವತ್ತು ಅಲ್ಲಿಂದ ಹೋದರೆ ಮನೆಗೇ ಬರುವುದು ಊಟಕ್ಕೆ.
ಹ್ಮ್ ಹ್ಮ್
ನೋಡಿ ಅದೆಲ್ಲ ಇಲ್ಲಿ ಉಳ್ದದ್ದು ನಮಗೆ ಪ್ರಾರಂಭ ದೇವಿಗೆ ಕೊಟ್ಟದ್ದು.
ಹ್ಮ್ ಹ್ಮ್
ಇಲ್ಲದ್ರೆ ಒಂದು ದೇವಸ್ಥಾನಕ್ಕೆ ಹೋದರೆ ಒಂದು ಊಟಕ್ಕೆ ಎಷ್ಟುಂಟು?
ಹೌದು.
ಈಗಿರೋ ಹುಡುಗರು ಹೋದರೆ ಒಂದು ಸಾವಿರ ಎರಡು ಸಾವಿರ ಬಿಲ್ಲು.
ಹ್ಮ್ ಹ್ಮ್ ಹ್ಮ್
ಅದು ನೋಡಿ ಇವತ್ತು ಉಳ್ದದ್ದು ಅದು ನಾವು ಹೋದ ದಾರಿ, ಅದು ಅವರು ಮಾಡಿದ ಯಾರು ದೇವಿ ಮಾಡಿದ ತೋರಿಸಿದ ದಾರಿ. ಇವತ್ತಿಗೂ ನನಗೆ ಖರ್ಚು ಎಷ್ಟು? ಖಾಲಿ ಮೂರು, ನಮಗೆ ಒಂದು ನಾಲ್ಕು ಆರು ಜನಕ್ಕೆ ಎಷ್ಟು ಖರ್ಚಿದ್ದು ಉಂಟು? ಏನಿಲ್ಲ.
ಹ್ಮ್
ಒಂದು ಕುಡ್ದಿರ ತಿಂದರೆ ಅಲ್ವಾ ಆ ಇದು ಬರುವುದು.
ಹ್ಞೂ
ಅದು ಏನಿಲ್ಲ, ಇಲ್ಲಿ ನಿಮಗೆ ಖರ್ಚೇ ಇಲ್ಲ.
ಎಸ್
ಜೀವನ ಮಾಡ್ತಾಯಿದ್ದೇವೆ, ಒಳ್ಳೆಯದರಲ್ಲಿ ಮಾಡ್ತಾಯಿದ್ದೇವೆ. ನನಗೆ ಆರೋಗ್ಯವೂ ಒಳ್ಳೆಯದುಂಟು. ನನಗೆ ಎಪ್ಪತ್ತಾರು ವರ್ಷ, ಏನು ತೊಂದರೆ ಇಲ್ಲ. ಇವತ್ತು ನಾವು ಕೆಲಸ ಮಾಡ್ತಿದ್ದೇವೆ, ಎರಡು ಹೊತ್ತು ದೇವರ ಸೇವೆ. ಆಮೇಲೆ ನಮ್ಮ ದನಗಳು ಅದನ್ನು ಮೇಯಿಸ್ತಾ ಇದ್ದೇವೆ.
ಹ್ಞೂ
ಇದು ನಮ್ಮ ದೇವ. ಅದು ನೀವು ಹೋಗಬೇಡಿ ಅಂದರೆ ನನ್ನ ಮಕ್ಕಳು ಹೇಳ್ತಾರೆ, ಏ ಅದು ದನದ ಇದಕ್ಕೆ ಹೋಗಬೇಡಿ, ಕಾಯಲಿಕ್ಕೆ ಹೋಗಬೇಡಿ. ಅದೇ ದೇವರ ಸೇವೆ ಅಂದೆ. ದೇವರಲ್ಲಿ ಕೂತು ಇರ್ತಾರೆ ನೋಡಿ, ಅದು ಮೇಯ್ತಾ ನಮ್ಮನ್ನು ನೋಡ್ತಾ ಸಂತೋಷದಲ್ಲಿರ್ತದೆ. ಅದೇ ನಮ್ಮ ಸೇವೆ.
ಎಸ್
ಖಂಡಿತ ನಾವು ಇವತ್ತಿಗೂ ಮಾಡ್ತೇವೆ, ಇನ್ನೂ ಮಾಡ್ತೇವೆ. ಇನ್ನು ಒಬ್ರದ್ದು ಹಣ ನಾನು ಇವತ್ತಿಗೂ ಯಾರೇ ಆಗಲಿ ನನಗೆ ಒಂದು ಹತ್ತು ಪೈಸೆ ಅಂತ ನಮ್ಮ ಹತ್ರ ಕೊಡಬಾರ್ದು, ಯಾರೂ ಕೊಡಬಾರ್ದು. ಯಾಕೆ ನಮ್ಮ ಮೊನ್ನೆ ಒಬ್ಬರು ಬಂದರು, ಇಲ್ಲ ಸ್ವಾಮಿ ಇಲ್ಲಿ ಹಣ ನಾವು ತೆಗೊಳ್ಳೋ ಪ್ರಶ್ನೆ ಇಲ್ಲ. ಯಾಕೆಂದರೆ ನಾವು ದೇವರ ಎದುರಿನಲ್ಲಿ ನನ್ನ ಪ್ರಾರ್ಥನೆ ಪ್ರಜ ಪ್ರತಿಜ್ಞೆ ಏನಂದರೆ, ಹಣ ತಗೊಂಡಲ್ಲ, ನಾನು ಒಬ್ಬನು ಒಳ್ಳೆಯದಲ್ಲ, ದೇವರು ಯಾರು ನಿಮ್ಮ ಭಕ್ತಿಯಾಗಿ ಬಂದಿದ್ದಾರೆ ಅವರನ್ನು ಒಳ್ಳೆಯದಾಗೇ ಮಾಡಿ. ಹಣ ಕೊಟ್ಟು ಮಾಡುವುದಲ್ಲ, ಹಣ ಕೊಡದೆ ಮಾಡಿ. ಹಾಗಾದರೆ ಅವರಿಗೆ ಮನೆಯಲ್ಲಿ ಹೋಗಿ ಹಾಗೆ ಹೇಳ್ತಾರೆ, ಅಲ್ಲಿ ಎಲ್ಲಿ ಹೋದರೂ ಅಲ್ಲಿ ಒಂದು ಊಟ ಅಲ್ಲದೆ ಮತ್ತೆ ಏನಿಲ್ಲ.
ಹ್ಞೂ
ಅದಾಗಲಿ ಆ ದೇವರ ಒಂದು ಕರುಣೆ ಒಳ್ಳೆ ನಡಲಿ. ಹಾಗೆ ಸೌಜನ್ಯನ ಯಾರು ಆತಂಕ ಇದು ಅನ್ಯಾಯ ಮಾಡಿದ್ದಾರೆ ಅವರಿಗೆ ಅನ್ಯಾಯ ಶಿಕ್ಷೆ ಆಗಲಿ. ಅದು ನಾವು ಬೇಡುತ್ತಾ ಮಂಜಸ್ವಾಮಿ ಅಣ್ಣಸ್ವಾಮಿ ದೇವಿ ಹತ್ರ ಬೇಡುತ್ತಾ ನಂದು ಎರಡು ಪ ಮಾತು ನಿಲ್ಲಿಸ್ತೇನೆ.
Yes sir, yes sir, yes. ನೀವು ನೋಡಿರ್ಬೋದು ಕೆ ಈಗ ಆಲ್ರೆಡಿ ಅವರು ತಮ್ಮ ಮನದಾಳದ ಮಾತನ್ನು ಹೇಳಿದರು, ನೊಂದ್ಕೊಂಡು ಹೇಳಿದರು. ಯಾಕಂತ ಹೇಳಿದರೆ ಇಷ್ಟೊಂದು ಕಷ್ಟದಲ್ಲಿ ಅವ್ರ ಜೀವನನೇ ಒಂದು ರೀತಿಯಾಗಿ ಮಾದರಿ ಜೀವನ ಅಂತ ಹೇಳ್ಬೋದು. ಅವರು ಇಷ್ಟು ವಯಸ್ಸು ಎಪ್ಪತ್ತಾರು ವರ್ಷ ಅಂತ ಹೇಳಿದರು, ಅಷ್ಟು ವರ್ಷದಲ್ಲೂ ಕೂಡ ಎಲ್ರಿಗೂ ಮಾದರಿಯಾಗುವಂಥ ಜೀವನವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಹೇಳಿದರು. ಸೊ ನಾವು ಸ್ವಾಭಿಮಾನದಿಂದ ಬದುಕ್ತಿದ್ದೀವಿ ಹೊರತು ಯಾರನ್ನು ಕೂಡ ಕೈ ಚಾಚಿ ಬದುಕ್ತಾ ಇಲ್ಲ, ಮತ್ತು ಅಂಥ ಅವಶ್ಯಕತೆ ಕೂಡ ನಮಗಿಲ್ಲ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ ಅಂತ ಹೇಳಿ ಅವರೇ ಹೇಳಿದರು. ಸುಮಾರು ಒಂದು ಎಂಟು ಎಕರೆಯಷ್ಟು ಅಡಿಕೆ ಇದೆ. ನಿಮಗೆ ಎಲ್ಲೋ ಕೂತ್ಕೊಂಡು ಹೈಟೆಕ್ ಸಿಟಿಯಲ್ಲಿ ಕೂತ್ಕೊಂಡು ಬೇರೆ ಬೇರೆ ರೀತಿ ಮಾತನಾಡೋರಿಗೆ ಗೊತ್ತಿಲ್ಲ ಒಬ್ಬ ಕೃಷಿಕನ ಆದಾಯ ಎಷ್ಟಿರುತ್ತೆ ಅಂತೇಳಿ. ಒಂದು ಎಕರೆ ಇವತ್ತು ಅಡಿಕೆ ಇಟ್ ಅಡಿಕೆ ತೋಟವನ್ನು ಇಟ್ಕೊಂಡ್ರೂ ಕೂಡ ಅವನು ತುಂಬ ರಾ ರಾಜ್ಯನ ರಾಜನಂತೆ ಬಾಳ್ಬೋದು. ಅಂತಹ ಒಂದು ಅಡಿಕೆ ರೇಟ್ ಇದೆ. ಒಂದು ಕ್ವಿಂಟಲ್ಗೆ ಅಡಿಕೆಗೆ ನಮ್ಮ ನಲವತ್ತು ನಲವತ್ತೆರಡು ಸಾವಿರ ರೂಪಾಯಿ ಇರುವಂಥದ್ದು. ಹಾಗಾಗಿ ನೀವು ಕೃಷಿಕರನ್ನು ಬಡವ ಅಥವಾ ಯಾರೋ ಒಬ್ಬ ರೈತರನ್ನು ನೀವು ತುಂಬ ಕಂಡಮ್ಮಾಗಿ ಕಾಣುವಂತಹ ಪ್ರಯತ್ನವನ್ನು ಮಾಡಬೇಡಿ. ಇವರು ತಮ್ಮ ಮಗಳಿಗೆ, ತಮ್ಮ ಮೊಮ್ಮಗಳಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಬೇಕು ಅಂತ ಕೇಳ್ತಿದ್ದಾರೆ ಹೊರತು ಯಾರಿಂದನೂ ಕೂಡ ದುಡ್ಡನ್ನು ಕೇಳುವಂಥ ದರ್ದು ಅವರಿಗೆ ಬಂದಿಲ್ಲ. ಸ್ವಾಭಿಮಾನದ ಜೀವನವನ್ನು ಮಾಡ್ತಿರುವಂಥದ್ದು. ಹಾಗಾಗಿ ನಾನು ಮೊನ್ನೆಯಿಂದಲೂ ಕೂಡ ಈ ವಿಚಾರವಾಗಿ ನಮ್ಮ ಧ್ವನಿಯನ್ನು ಎತ್ತಿದೆ. ಅವು ಅವ್ರು ಕೇಳ್ತಿರುವಂಥದ್ದು ನ್ಯಾಯವನ್ನು. ಇಲ್ಲಿ ಆಗ್ತಿರುವಂತಹ ಅತ್ಯಾಚಾರ, ಅನಾಚಾರ, ಅಧರ್ಮ ಏನಾಗ್ತಿದೆ ಅದಕ್ಕೆ ಫುಲ್ ಸ್ಟಾಪ್ ಬೀಳಬೇಕು. ಸೌಜನ್ಯ ಇವತ್ತು ಒಂದು ಶಕ್ತಿಯಾಗಿ ನಮ್ಮ ಜೊತೆ ಇದ್ದಾಳೆ, ಆ ಶಕ್ತಿನ ನಮ್ಮನ್ನೆಲ್ಲ ಮಾಡಿಸ್ತಿದ್ದಾರೆ ಅಂತೇಳಿ. ಹಾಗಾಗಿ ಇವತ್ತು ಇವರು ಇಷ್ಟೆಲ್ಲ ಒಂದು ಆಸ್ತಿ ಅಂತಸ್ತನ್ನು ಇಟ್ಕೊಂಡಂಥವರಿಗೆ ಇವ್ರು ಮನೆ ಹೇಗೆ ಕಟ್ಟಿದ್ರು, ಇವ್ರು ಹೇಗೆ ಓಡಾಡ್ತಾರೆ ಅನ್ನುವ ಬಾಲಿಶ ಪ್ರಶ್ನೆಗಳಿದೆಯಲ್ಲ, ಅದು ನಿಮ್ಮ ನಿಮ್ಮ ಯೋಚನಾ ಮಟ್ಟ ಹೇಗಿದೆ ಅನ್ನೋದನ್ನ ಮಾ ತಿಳಿಸುತ್ತೆ ಅನ್ನೋದನ್ನು ನೀವು ಮನಗಾಣಬೇಕು. ಚಾಮುಂಡೇಶ್ವರಿಯ ದೇವಾಲಯದ ಗುಡಿಯನ್ನು ಕೂಡ ಕಟ್ಟಿರುವಂಥದ್ದು. ಸಾಧಾರಣವಾಗಿ ಎಲ್ಲ ದೇವಾಲಯಕ್ಕೆ ನಾವು ಹೋದರೆ ಅಲ್ಲಿ ದೊಡ್ಡದಾಗಿ ದೇವಿ ಅಥವಾ ದೇವರು ಕಾಣ್ತಾರೆ ಇಲ್ಲೋ ಗೊತ್ತಿಲ್ಲ, ಆದರೆ ಕಾಣಿಕೆ ಹುಂಡಿ ಅಂತ ದೊಡ್ಡ ಮಟ್ಟ ದೊಡ್ಡದಾಗಿ ಕಾಣುತ್ತೆ. ಇಲ್ಲಿ ಕಾಣಿಕೆ ಹುಂಡಿ ಅಂತ ಬರೆದಿರ್ತಾರೆ. ಅದೇ ಅವ್ರು ಹೇಳಿದರು, ಇಲ್ಲಿಗೆ ಬರೋರು ದೇವರಿಗೆ ದುಡ್ಡು ಕೊಡಲಿಕ್ಕೆ ಬರುವಂಥ ಅವಶ್ಯಕತೆ ಇಲ್ಲ, ದೇವರಿಗೆ ಕೈ ಮುಗಿಯೋಕ್ಕೆ ಬಂದರೆ ಸಾಕು ಅಂತ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಅಂದರೆ ಬಹುತೇಕರು ಈಗ ಎಲ್ಲ ಒಂದಷ್ಟು ದೇವಾಲಯಗಳು ಯಾವ ರೀತಿ ಅಂದರೆ ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗಿರುವಂಥದ್ದು. ಆದರೆ ಇಲ್ಲಿ ಬಂದರೆ ಈ ಒಂದು ದೇವಸ್ಥಾನದಲ್ಲಿ ಯಾವುದೇ ರೀತಿಯಾದಂತಹ ಕಾಣಿಕೆ ಹುಂಡಿ ನಿಮಗೆ ಸಿಗಲ್ಲ, ಕಾಣಿಕೆ ಹಾಕಬೇಡಿ ಅಂತ ಹೇಳ್ತಾರೆ. ನಿಮಗೆ ಬೇಕಾಗಿರೋದು ದೇ ತಾಯಿಯ ಅನುಗ್ರಹ. ತಾಯಿಯಿಂದ ನಿಮಗೆ ನಿಮ್ಮ ಅಲ್ಲಿರುವ ನಿಮಗೆ ಯಾರೇ ದೇವರನ್ನು ಕೈ ಮುಗಿತಾರೆ ಬರ್ತಾರೆ ಅಂತ ಹೇಳಿದರೆ ನನಗೆ ನನ್ನ ಕಷ್ಟವನ್ನು ಪರಿಹರಿಸು ಅಂತೇಳಿ ಆ ಕೆಲಸವನ್ನು ತಾಯಿ ಮಾಡ್ತಾಳೆ. ನಾವು ಕೂಡ ಈ ಕ್ಷಣದವರೆಗೂ ಕೂಡ ಕಾಯ್ತಾ ಇರುವಂಥದ್ದು ಅಷ್ಟೇ, ಬೇರೆ ಏನೂ ಅಲ್ಲ. ನನ್ನ ಮೊಮ್ಮಗಳು ಏನಿದ್ದಾಳೆ ಸೌಜನ್ಯ, ಆಕೆಗೆ ಆಗಿದೆ ಆಗಿರುವಂಥ ಅನ್ಯಾಯಕ್ಕೆ ತಕ್ಕ ಶಿಕ್ಷೆ ಆಗಬೇಕು, ಅದರ ಹೊರತಾಗಿ ನನಗೇನು ಬೇಕಾಗಿಲ್ಲ ಅನ್ನುವಂಥ ಮಾತುಗಳನ್ನು ಸೌಜನ್ಯ ಅವರ ಅಜ್ಜ ಹೇಳಿರುವಂಥದ್ದು. ಸೊ ಈ ವಾಸ್ತವವನ್ನು ನಿಮಗೆ ತೋರಿಸ್ಬೇಕಾಗಿತ್ತು. ಹೇಗಿದೆ ಸೌಜನ್ಯ ಮನೆ, ಹೇಗಿದೆ ಅವರ ಬದುಕು, ಹೇಗಿದೆ ಅವ್ರ ಮನೆಯವರು ಹೇಗಿದ್ದಾರೆ ಅನ್ನುವಂಥ ವಿಚಾರಗಳನ್ನು, ಒಂದಷ್ಟು ಕುಹಕದ ಮಾತುಗಳನ್ನು, ಟೀಕೆಗಳನ್ನು ಎಲ್ಲೇ ಕೂತ್ಕೊಂಡು ಮಾತಾಡ್ತಿದ್ರಲ್ಲ ಬೇರೆ ಬೇರೆ ಕಡೆಯಿಂದ, ಅದಲ್ಲ, ಅವರು ಜೀವನ ಹೀಗಿದೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತೆರೆದಿಡಬೇಕಾಗಿತ್ತು. ವಾಸ್ತವದ ವಿಚಾರವನ್ನು ನಿಮಗೆ ಹೇಳಬೇಕಾಗಿತ್ತು. ಆ ಒಂದು ಪ್ರಯತ್ನವನ್ನು ನಾವು ಮಾಡಿರುವಂಥದ್ದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.